ನೋಡಿ ನನ್ನ ಮಗಳ ಡ್ರೆಸ್ ಇವಾಗ ಹೇಗಿದೆ. ಅಗಲ ಮಾಡು. ಸ್ಯಾರಿನಲ್ಲಿ ಹೊಲ್ಸಿರೋದು. ಆಮೇಲೆ ಇದು ಬೆಲ್ಟ್ ನೋಡಿ, ಈ ರೀತಿ ಸಿಂಪಲ್ಲಾಗಿ ಬೆಲ್ಟ್. ಈ ಬೆಲ್ಟ್ ಈ ಥರ ಬೆಲ್ಟ್ ಇದ್ದರೆ ಆವಾಗ ಸೊಂಟಕ್ಕೆ ಎಷ್ಟು ಬೇಕೋ ಅಷ್ಟು ಕಟ್ಕೊಂಡ್ರೆ ಒಂದು ಶೇಪ್ ಕಾಣಿಸುತ್ತೆ. ಹಿಂದೆ ನೋಡಿ ಈ ರೀತಿ ದಾರ ಇದೆ, ನೆಕ್ ಡಿಸೈನ್ ಈ ರೀತಿ ಇದೆ. ಇದು ಕುಚ್ಚಿ ಥರ ಇದೆ ಬೆಲ್ಟ್ಗೆ. ಸಿಂಪಲ್ ಬೆಲ್ಟ್ ಮಾಡಿಸಿದ್ದೀನಿ. ಈ ಲಂಗ ಹೊಲ್ದ್ರಲ್ಲ ಅವರೇನೆ ಬೆಲ್ಟು ಮಾಡಿಕೊಟ್ಟಿರೋದು. ಡಿಸೈನಾಗಿ ಬೇಕು ಬೆಲ್ಟ್ ಅಂದರೆ ಆ ರೀತಿನೂ ಹೊಲ್ಕೊಡ್ತಾರೆ. ನಾನು ಸುಮ್ಮನೆ ಸಿಂಪಲಾಗಿರಲಿ, ಬೇರೆ ಯಾವುದಾದ್ರೂ ಡ್ರೆಸ್ಸು ಕೂಡ ಹಾಕ್ಕೊಬೋದು. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಡ್ರೆಸ್ ನನ್ನ ಮಗಳ ಡ್ರೆಸ್ ಹೇಗಿದೆ ಅಂತ, ಚೆನ್ನಾಗಿದೆಯಾ ಅಂತ. ಇದ್ದೀನಿ. ಯಾವಾಗಲೂ ಯಾವಾಗಲೂ ದೇವ್ರಿಗೆ ಪೂಜೆ ಮಾಡೋವಾಗ ಖಾಲಿ ಹಣೆಯಲ್ಲಿ ಮಾಡಬಾರ್ದು, ಕುಂಕುಮ ಇಟ್ಕೊಂಡು ಮಾಡಬೇಕು. ನಾನಿವಾಗ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ದೇವ್ರಿಗೆ ಹೂವು ಎಲ್ಲ ಹಾಕಿ ಪೂಜೆ ಮಾಡಿ ಆಮೇಲೆ ಡ್ರೆಸ್ ಚೇಂಜ್ ಮಾಡ್ತೀನಿ. ಯಾವಾಗಲೂ ಅಷ್ಟೇ ಖಾಲಿ ಹಣೆಯಲ್ಲಿ ದೀಪ ಹಚ್ಚಬಾರ್ದು, ಕುಂಕುಮ ಇಟ್ಕೊಂಡು ದೀಪ ಹಚ್ಚಬೇಕು. ಇವಾಗೆಲ್ಲ ಒಂದೊಂದೇ ಹೂವು ಹಾಕ್ತೀನಿ. ಹೂವು ನೋಡಿ, ಇವತ್ತು ಹಬ್ಬದ ದಿವಸ ಹೂವು ತಗೊಂಡ್ರೆ ತುಂಬಾ ರೇಟ್ ಅಂತ ಹೇಳಿ ಹತ್ತು ದಿವಸ ಮುಂಚೆನೆ ತಗೊಂಡ್ ಬಂದಿಕ್ಕಿದೆ. ಎಷ್ಟು ಫ್ರೆಶ್ ಆಗಿ ಚೆನ್ನಾಗಿದೆ. ಮುಂಚೆನೆ ತಗೊಂಡ್ ಬಂದ್ಬಿಟ್ಟಿದ್ದೆ. ಬಿಡಿ ಹೂವು, ಮುಟ್ಕೊಳ್ಳೋ ಹೂವು, ಆಮೇಲೆ ದೇವ್ರಿಗೆ ಹೂವು ಎಲ್ಲ ಮುಂಚೆನೆ ತಂದಿಟ್ಟಿದ್ದೀನಿ. ಇವಾಗ ಹೂವು ಎಲ್ಲ ಹಾಕ್ತೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮನೇಲಿ ಈ ರೀತಿ ಯುಗಾದಿ ಹಬ್ಬ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ನೀವೆಲ್ಲ ಯಾವ ರೀತಿ ಮಾಡ್ತಾಯಿದ್ದೀರ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಯಾವಾಗಲೂ ಜೋರಾಗಿ ಮಾಡ್ತಾಯಿದ್ವಿ, ಈ ಸತಿ ಸ್ವಲ್ಪ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿ ಒಂದು ಸ್ವಲ್ಪ ಸಿಂಪಲ್ಲಾಗಿ ಅಡುಗೆ ಮಾಡಿದ್ದೀನಿ ಅಷ್ಟೇ. ನೀರು ತಗೋ ಚಿಂಟು. ಯಾವಾಗೂ ಚಿಂಟು ಚಿಂಟು ಅಂತ ಅಂತೀನಿ ಅಂತ ಅನ್ಕೋಬೇಡಿ, ಅವಳ ಹೆಸರು ಚಿಂಟು ಅಲ್ಲ, ವೈಷ್ಣವಿ. ವೈಷ್ಣವಿ ದೊಡ್ಡ ದೇವ್ರ ಹೆಸ್ರಲ್ವಾ, ದೊಡ್ಡದು ದೊಡ್ಡದು ಹೆಣ್ಣು ದೇವ್ರು. ಆ ಹೆಸ್ರಲ್ಲಿ ಕರೆದು ಬೈಬಾರ್ದಲ್ವ, ಒಂದೊಂದ್ಸತಿ ಕೋಪ ಬಂದ್ರೆ ಬೈದ್ಬಿಡ್ತೀವಲ್ಲ, ಅದಕ್ಕೆ ನಾನು ಆ ಹೆಸ್ರಲ್ಲಿ ಕರೆಯಲ್ಲ. ಹುಟ್ಟದಾಗಿಂದಾನು ಆ ಹೆಸ್ರಲ್ಲಿ ಕರೆದೇ ಇಲ್ಲ, ಚಿಂಟು ಅಂತಾನೆ ಕರೆಯೋದು. ಹೂವ ಕೊಡು.
ವೈಷ್ಣವಿ ದೇವ್ರಿಗೆ ಕೋಪ ಜಾಸ್ತಿ. ಆಮೇಲೆ ನಾವು ವೈಷ್ಣವಿ ವೈಷ್ಣವಿ ಅಂತ ಕರೆದ್ಬಿಟ್ಟು ಆಮೇಲೆ ಏನಾದರೂ ಕೋಪ ಬಂದಾಗ ಕೆಟ್ಟ ಮಾತೆಲ್ಲ ಬೈದ್ಬಿಟ್ರೆ ದೇವ್ರಿಗೆ ಬೈದಂಗಾಗುತ್ತಲ್ವಾ? ಅದಕ್ಕೆ ನಾನು ಆ ಹೆಸ್ರಲ್ಲಿ ಕರೆಯೋದಿಲ್ಲ ಅವಳನ್ನ.
ಇವಾಗ ಹೂವು ಎಲ್ಲ ಇಟ್ಕೊಂಡು ದೀಪಕ್ಕೆ ಎಣ್ಣೆ ಬಿಡ್ತಾಯಿದ್ದೀನಿ. ಎಣ್ಣೆ ಬಿಟ್ಟು ಬತ್ತಿ ಹಾಕಿ ನೀಟಾಗಿ ದೀಪ ಎಲ್ಲ ಹಚ್ಕೊಳ್ತೀನಿ. ನಾನಿಲ್ಲಿ ಕಾಮಾಕ್ಷಿ ದೀಪ ಮತ್ತು ಒಂದು ತಾವರೆ ಹೂದ ದೀಪ ಎರಡು ಮಾತ್ರ ಹಚ್ಚಿದ್ದೀನಿ. ಯಾವಾಗಲೂ ಇದೆರಡೇ ದೀಪ ಹಚ್ಚೋದು ನಾನು. ವರಲಕ್ಷ್ಮಿ ಹಬ್ಬದಲ್ಲಿ ಮಾತ್ರ ಜಾಸ್ತಿ ದೀಪ ಹಚ್ತೀನಿ. ಇದ್ದಂತೆ ನಾನು ಎರಡು ದೀಪ ಅಷ್ಟೇ ಯಾವಾಗಲೂ ಹಚ್ಚೋದು. ಇವಾಗ ಬತ್ತಿ ಎಲ್ಲ ಹಾಕ್ಕೊಂಡು ಬೇಗ ಬೇಗ ಪೂಜೆ ಮಾಡ್ತೀನಿ. ಇನ್ನೂ ಅಡುಗೆ ಕೂಡ ಸ್ಟಾರ್ಟ್ ಮಾಡಿಲ್ಲ ನಾನು. ಪೂಜೆ ಎಲ್ಲ ಫಸ್ಟ್ ಪೂಜೆ ಮಾಡಿಬಿಡೋಣ, ಆಮೇಲೆ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ. ಯಾವಾಗಲೂ ಎಲ್ಲ ವರ್ಷವೂ ನಾನು ನೈಟೇ ಒಬ್ಬಟ್ಟು ಮಾಡಿ ಎಲ್ಲ ಅಡುಗೆನೂ ಮಾಡಿ ಆಮೇಲೆ ಪೂಜೆ ಮಾಡ್ತಾಯಿದ್ದೆ. ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆ ಅಷ್ಟೊತ್ತಿಗೆ ಪೂಜೆ ಮಾಡಿಬಿಡ್ತಾಯಿದ್ದೆ. ಆದರೆ ಇವತ್ತು ಈ ವರ್ಷ ಹಬ್ಬದಲ್ಲಿ ಸ್ವಲ್ಪ ಲೇಟಾಯಿತು, ನನಗೂ ಕೂಡ ಹುಷಾರಿರಲಿಲ್ಲ. ಅದಕ್ಕೆ ಸ್ವಲ್ಪ ನಿಧಾನವಾಗಿ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಇಷ್ಟೊತ್ತಿಗೆ ಎಲ್ಲ ವರ್ಷದಲ್ಲೂ ಇಷ್ಟೊತ್ತಿಗೆ ಹಬ್ಬ ಆಗಿ ಊಟ ಕೂಡ ಆಗ್ತಾಯಿತ್ತು. ಜಾಸ್ತಿ ಅಡುಗೆ ಕೂಡ ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕೆ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಗ ಬೆಳಿಗ್ಗೆನೇ ಫಸ್ಟ್ ಪೂಜೆ ಮಾಡಿ ಆಮೇಲೆ ಅಡುಗೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲಾಂದಿದ್ರೆ ಎಷ್ಟು ಅಡುಗೆ ಮಾಡ್ತಾಯಿದ್ದೆ ನಾನು, ತುಂಬ ಅಡುಗೆ ಮಾಡ್ತಾಯಿದ್ದೆ. ಈ ವರ್ಷವೇ ಫಸ್ಟ್ ಟೈಮ್ ನಾನು ಇಷ್ಟು ಸಿಂಪಲ್ ಅಡುಗೆ ಮಾಡಿರೋದು, ಸಿಂಪಲಾಗಿ ಹಬ್ಬ ಮಾಡಿರೋದು. ಬೆಳಿಗ್ಗೆ ಐದೂವರೆ, ಹಬ್ಬದ ಐದೂವರೆ ಅಷ್ಟೊತ್ತಿಗೆ ನಂದು ಅಡುಗೆ ಒಬ್ಬಟ್ಟು ಎಲ್ಲ ಆಗಿ ಪೂಜೆ ಕೂಡ ಆಗಿ ಆರಾಮಾಗಿರ್ತಾಯಿದ್ವಿ ಹಬ್ಬದ ದಿನ. ಈ ವರ್ಷವೇ ನಾನು ನಿಧಾನವಾಗಿ ಹಬ್ಬ ಮಾಡ್ತಾಯಿರೋದು. ನನಗೂ ಸ್ವಲ್ಪ ಹುಷಾರಿರಲಿಲ್ಲ. ನೋಡೋಣ, ಮುಂದಿನ ವರ್ಷ ಚೆನ್ನಾಗಿ ಮಾಡೋಕ್ಕೆ ಮಾಡ್ತೀನಿ ಹಬ್ಬ. ಈ ವರ್ಷ ಇಷ್ಟು ಮಾಡೋಕ್ಕಾಗಿದೆ, ಪರವಾಗಿಲ್ಲ. ಇವಾಗ ಪೂಜೆ ಎಲ್ಲ ನಾನು ನನ್ನ ಮಕ್ಕಳೆಲ್ಲ ಪೂಜೆ ಮಾಡ್ತಾಯಿದ್ದೀವಿ. ನೋಡಿ, ಪೂಜೆ ಎಲ್ಲ ಆಯಿತು. ಹೇಗೆ ನಾನು ಪೂಜೆ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ ಹೇಳಿ. ಇವಾಗ ನನ್ನ ಮಗಳಿಗೆ ಪೂಜೆ ಎಲ್ಲ ಮಾಡಾಯಿತು. ಇವಾಗ ಸ್ವಲ್ಪ ಅವಳಿಗೆ ತಲೆ ಬಾಚ್ತಾ ಇದ್ದೀನಿ. ತಲೆ ಬಾಚಿ ಹೂವು ಮುಡ್ಸೋಣ ಅಂತ.
ಪಾಚಿ ಎಣಿಗೆ ತಕ ಇಡಬೇಕಾ?
ಇಲ್ಲ ಬೇಡ, ಸ್ವಲ್ಪ ಒಂದು ಒಂದು ತರ್ಟಿ ಸೆಕೆಂಡ್ಸ್.
ಅವಳಿಗೆ ತಲೆ ಬಾಚಿ ಹೂವು ಇಟ್ಟು ಆಮೇಲೆ ಸ್ವಲ್ಪ ಏನಾದರೂ ನಾಷ್ಟ ಮಾಡ್ಕೊಂಡು ತಿಂದ್ಬಿಟ್ಟು ಆಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಿಧಾನವಾಗಿ ಮಾಡ್ತೀನಿ, ಎಲ್ಲಿಗೆ ಹೋಗ್ಬೇಕಲ್ವ, ನಾವೇ ತಾನೇ ತಿನ್ನೋದು, ನಿಧಾನವಾಗಿ ಮಾಡ್ಕೊಂಡು ತಿಂದರೆ ಆಯಿತು.
ಚೆನ್ನಾಗಿ ತೋರಿಸು.
ಮನೆಯಲ್ಲೇ ಇರ್ತೀವಲ್ಲ, ಹೆಂಗಿದ್ರೂ ಹಬ್ಬ ಒಂದಿನ ಎರಡು ದಿನ ಇದೆ, ನಿಧಾನಕ್ಕೆ ಮಾಡ್ಕೊಂಡು ತಿಂದರೆ ಆಯಿತು.
ಮುಂದಕ್ಕಾಗು.
ನೋಡಿ ಇವಾಗ ನಮ್ಮ ಮಗಳಿಗೆ ತಲೆ ಬಾಚಿದಾಯಿತು.
ತಿರ್ಗು ಹಂಗೆ ಒಂದು ರೌಂಡು.
ಕೂದಲು ಅವಳಿಗೂ ಕಟ್ ಮಾಡಿದ್ದೆ, ಎಷ್ಟು ಉದ್ದ ಬಂದಿದೆ ಆಲ್ರೆಡಿ.
ಇವಾಗ ಪೂಜೆ ಎಲ್ಲ ಆಯಿತು, ಪೂಜೆ ಎಲ್ಲ ಮಾಡಾಯಿತು. ಇವಾಗ ತಲೆ ಒರೆಸ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡಬೇಕು. ಬೇಳೆ ಬೇಯಕ್ಕೆ ಹಾಕಬೇಕು, ಒಬ್ಬಟ್ಟು ಮಾಡಬೇಕು, ಕೋಸಂಬರಿ ಮಾಡಬೇಕು. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನೀವೆಲ್ಲ ಹೇಗೆ ಹಬ್ಬ ಮಾಡ್ತಾಯಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಮ್ಮ ಮನೇಲಿ ಸಿಂಪಲಾಗಿ ಹಬ್ಬ ಮಾಡ್ತಾಯಿದ್ದೀವಿ. ಮಾಡ್ತೀನಿ. ಇವಾಗ ಟಿಫನ್ಗೆ ಪುಳಿಯೋಗರೆ ಮಾಡ್ತಾಯಿದ್ದೀನಿ, ತಿಂಡಿಗೆ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಸಿಂಪಲ್ ಪುಳಿಯೋಗರೆ. ಇವಾಗ ಎಣ್ಣೆ ಬಿಡ್ತಾ ಇದ್ದೀನಿ ಇಲ್ಲಿ, ಪರವಾಗಿಲ್ಲ ಮಾತಾಡೋದು ಕೇಳಿಸ್.
ನಿನ್ನ ತೋರಿಸ್ತಾ ಇಲ್ಲ.
ಇವಾಗ ಸ್ವಲ್ಪ ಎಣ್ಣೆ ಬಿಟ್ಟಿದ್ದೀನಿ. ಪುಳಿಯೋಗರೆಗೆ ಎಣ್ಣೆ ಜಾಸ್ತಿ ಇರಬೇಕು ನೋಡಿ. ಅಯ್ಯಂಗಾರ್ ಪುಳಿಯೋಗರೆ ಮಾಡ್ತಾ ಇರೋದು, ಏನು ಹಾಕಲ್ಲ ನೋಡಿ, ಸಿಂಪಲ್ ಆಗಿ ಚೆನ್ನಾಗಿರುತ್ತೆ. ಕಡಲೆ ಬೀಜ ಕೊಡು ಸಾಕು. ಕಡಲೆ ಬೀಜ ಹಾಕ್ತಾ ಇದ್ದೀನಿ,
ಎಣ್ಣೆ ದಮ್ ದಮ್ ಅಂತ ಹಾಕ್ತೀಯ, ಎಣ್ಣೆ ಸಿಗಿದ್ರೆ ನೋಡು.
ಸಾಕು, ಆಫ್ ಮಾಡು.
ಯಾಕಮ್ಮ ನೀನೇ ಮಾಡ್ತಾ ಇದ್ದೀಯ?
ನೋಡಿ ಕಡಲೆ ಬೀಜ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಅಯ್ಯಂಗಾರ್ ಪುಳಿಯೋಗರೆ ಚೆನ್ನಾಗಿರುತ್ತೆ ಟೇಸ್ಟ್. ನಿಮ್ಗೆ ಖಾರ ಬೇಕು ಅಂದರೆ ಸ್ವಲ್ಪ ಖಾರ ಹಾಕ್ಕೊಬೇಕು. ಈ ಕಡಲೆ ಬೀಜ ಫ್ರೈ ಆಗೋಷ್ಟೊತ್ತಿಗೆ ಕೊತ್ತಂಬ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಬೇಕು ಅನ್ನೋರು ಮೆಣಸಿನ್ಕಾಯಿ ಹಾಕ್ಕೊಬೋದು, ನಾನಿಲ್ಲಿ ಖಾರದ ಪುಡಿ ಹಾಕ್ತೀನಿ. ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಗಬೇಕು ನೋಡಿ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈ ರೀತಿ ಫ್ರೈ ಆದಮೇಲೆ ಸ್ಟವ್ನ ಆಫ್ ಮಾಡ್ಕೊಂಬಿಡ್ಬೇಕು. ಸ್ಟವ್ನ ಆಫ್ ಮಾಡಿದ್ಮೇಲೆ ಪುಳಿಯೋಗರೆ ಪುಡಿ ಹಾಕಬೇಕು, ಆವಾಗೇ ಟೇಸ್ಟ್ ಇರುತ್ತೆ. ಸ್ಟವ್ ಆನಲ್ಲಿರುವಾಗ ಪುಳಿಯೋಗರೆ ಪುಡಿ ಹಾಕ್ಕೋಬಾರ್ದು. ನೋಡಿ ಇವಾಗ ನಾನೊಂದು ಇಲ್ಲಿ ನಾಲ್ಕು ಪ್ಲೇಟ್ ಹಾಕ್ತಾಯಿದ್ದೀನಿ, ಸಾರಿ ನಾಲ್ಕು ಪ್ಯಾಕೆಟ್ ಹಾಕ್ತಾಯಿದ್ದೀನಿ. ಇವಾಗ ಇದನ್ನೇ ಬಿಸಿ ಎಣ್ಣೆನೇ ಬಿಸಿ ಇರುತ್ತಲ್ಲ, ಆ ಬಿಸಿನಲ್ಲೇನೆ ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ.
ಅದೇನು ಅದೇನು
ಕಡಲೆ ಬೀಜ ಫ್ರೈ ಆದಮೇಲೆ ಸ್ಟವ್ನ ಆಫ್ ಮಾಡಿಕೊಂಡು ಆಮೇಲೆ ಪುಳಿಯೋಗರೆ ಪು ಪ್ಯಾಕೆಟ್ ಹಾಕ್ಕೋಬೇಕು, ಪುಳಿಯೋಗರೆ ಮಿಕ್ಸು.
ಈ ಬಿಸಿನಲ್ಲೇನೆ ಅದು ಫ್ರೈ ಆದರೆ ಸಾಕು. ಸ್ಟವ್ ಆನಲ್ಲಿ ಇಟ್ಬಿಟ್ಟು ಹಾಕಿದ್ರೆ ಅದು ಬೇಗ ಕಪ್ಪಗಾಗ್ಬಿಡುತ್ತೆ. ಆವಾಗ ಪುಳಿಯೋಗರೆ ಮಾಡಿದಾಗ ನಿಮಗೆ ಕಲ್ಲರ್ ಬರೋದಿಲ್ಲ, ಕಪ್ಪಗೆ ಬರುತ್ತೆ, ಟೇಸ್ಟು ಚೆನ್ನಾಗಿರೋದಿಲ್ಲ. ಈಗ ಸ್ಟವ್ ಆಫ್ ಮಾಡಿದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಾದ್ಮೇಲೆ ಇದಕ್ಕೆ ಉಪ್ಪು ಹಾಕ್ಕೋಬೇಕು. ನೀವು ಅನ್ನ ಮಾಡೋವಾಗೂ ಸ್ವಲ್ಪ ಉಪ್ಪು ಹಾಕಿರಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಚಿಲ್ಲಿ ಪೌಡರು. ಈ ಇದು ಹಾಕಿದ್ರೆ ಸ್ವಲ್ಪ ಕಲರ್ ಇರುತ್ತೆ. ಎಮ್ ಟಿ ಆರ್ ಅವ್ರದ್ದು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇದರಲ್ಲಿ ಸ್ವಲ್ಪ ಕಲರ್ ಬರುತ್ತಲ್ಲ, ಅವಾಗ ಪುಳಿಯೋಗರೆ ಚೆನ್ನಾಗಿ ಕಾಣಿಸುತ್ತೆ ಕಲರ್. ಇಷ್ಟೇ. ಇವಾಗ ಇದಕ್ಕೆ ಅನ್ನ ಮಿಕ್ಸ್ ಮಾಡ್ತೀನಿ. ಇಷ್ಟು ಮಾಡಿದ್ರೆ ಬೇಗ ಪುಳಿಯೋಗರೆ ರೆಡಿ ಆಗುತ್ತೆ. ಉಪ್ಪು ಖಾರ ಬೇಡ ಅನ್ನೋರು ಬರೀ ಪ್ಯಾಕೆಟ್ ಹಾಕ್ಕೊಂಡ್ರೆ ಸಾಕು. ನಾನು ಯಾವಾಗಲೂ ಅಯ್ಯಂಗಾರ್ ಪುಳಿಯೋಗರೆ ತರ ತರೋದು. ನಿಮಗೆ ಯಾವ್ದು ಇಷ್ಟನೋ ಅದು ನೀವು ತಗೊಳ್ಳಿ. ಅಯ್ಯಂಗಾರ್ ಪುಳಿಯೋಗರೆ ಟೇಸ್ಟ್ ಚೆನ್ನಾಗಿರುತ್ತೆ ನೋಡಿ. ಇವಾಗ ಇದು ಗೊಜ್ಜು ರೆಡಿ ಆಯಿತು. ಇವಾಗ ಇದಕ್ಕೆ ಅನ್ನ ಮಿಕ್ಸ್ ಮಾಡ್ತೀನಿ.
ಸಖತ್ ಕಾಣಿಸ್ತೈತೆ.
ಒಂದು ಫೋಟೋ
ತೆಗೆದಾಯ್ತು.
ನೋಡಿ. ಇವಾಗ ಪುಳಿಯೋಗರೆ ರೆಡಿ ಆಯಿತು. ಪುಳಿಯೋಗರೆ ರೆಡಿ ಆಯಿತು. ಪುಳಿಯೋಗರೆ ತಿಂದ್ಬಿಟ್ಟು ಆಮೇಲೆ ಒಬ್ಬಟ್ಟೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ತಿಂಡಿ ತಿಂದು ಇವಾಗ ನೈಲ್ ಪಾಲಿಶ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಚೆನ್ನಾಗಿದ್ಯಾ? ನೈಲ್ ಪಾಲಿಶ್ ಹಾಕ್ಕೊಳ್ತಾ ಇದ್ದೆ. ಈ ಕಲರ್ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಗ್ಲಿಟರ್ ಎಲ್ಲ ಇದೆ. ಒಂದು ಬಾಕ್ಸ್ ತಗೊಂಡು ಬಂದಿದ್ದೆ ನೈಲ್ ಪಾಲಿಶ್, ಒಂದು ಬಾಕ್ಸ್ ತಂದಿದ್ನಲ್ಲ. ಇದರಲ್ಲಿ ಎಲ್ಲ ಕಲರ್ ಇದೆ. ಇದರಲ್ಲಿ ಗ್ಲಿಟರ್ ಇದೆ ನೋಡಿ. ಈ ರ ಈ ರೀತಿ ಇರೋದು. ಯಾವುದೇ ಕಲರ್ ಹಾಕ್ಕೊಂತೀವಲ್ಲ ಅದ್ರ ಮೇಲೆ ಇದನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ರೀತಿ ಗ್ಲಿಟರ್ ಗ್ಲಿಟರ್ ಥರ ನೋಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವ ಒಂದು ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವಾಗ ಆಲ್ರೆಡಿ ಒಂಬತ್ತುವರೆ ಆಗ್ತೈತೆ. ಇವಾಗ ಒಬ್ಬಟ್ಟಿಗೆ ಹಿಟ್ಟು ಕಲಿಸ್ಬೇಕು. ನಾನು ರೆಸಿಪಿ ಏನು ಶೇರ್ ಮಾಡಲ್ಲ. ನನ್ನ ಚಾನಲಲ್ಲಿ ಒಬ್ಬಟ್ಟು ರೆಸಿಪಿ ಇದೆ, ಒಬ್ಬಟ್ಟು ಸಾರ್ದು ರೆಸಿಪಿ ಇದೆ, ಅದನ್ನು ನೀವು ನೋಡ್ಕೊಳ್ಳಿ.
ನಾನಿವಾಗ ಎಲ್ಲ ಅಡುಗೆ ಮಾಡಿ ಲಾಸ್ಟಲ್ಲಿ ಅಡುಗೆ ಮಾಡಿರೋದನ್ನ ತೋರಿಸ್ತೀನಿ, ಏನೇನು ಮಾಡಿದ್ದೀನಿ ಅಂತ. ಮೆಹಂದಿ ನೋಡಿ ಒಳ್ಳೆ ಕಲರ್ ಬಂದಿದೆ ಇವಾಗ. ಆದರೆ ನನಗೆ ಚೆನ್ನಾಗಿ ಬಿಡ್ಸಕ್ಕೆ ಬರಲ್ಲ ನೋಡಿ. ಒಂದು ಪಾಟ್ ಬಿಡಿಸಿದ್ದೀನಿ, ಸುತ್ತ ಎಲ್ಲ ಚಕ್ಲಿ ಇದೆ ನೋಡಿ. ಚಕ್ಲಿ ಬೇಕಾ, ನೂಡಲ್ಸ್ ಬೇಕಾ, ಏನು ಬೇಕೆಲ್ಲ ನನ್ನ ಕೈಯಲ್ಲೇ ಇದೆ.
ನಾನು ಚೆನ್ನಾಗಿ
ನಿದ್ದೆ ಬೇರೆ ಬರ್ತೈತೆ, ಏನು ಒಬ್ಬಟ್ಟು ಮಾಡ್ತೀನೋ ಗೊತ್ತಿಲ್ಲ.
ಗೋಧಿ ಒಬ್ಬಟ್ಟು ಮಾಡು, ಹೊಸದು ನೋಡಿರಲ್ಲ.
ಎಲ್ಲ ಅಡುಗೆ ಮಾಡಿ ನಿಮಗೆ ಆಮೇಲೆ ಸಿಗ್ತೀನಿ ನಾನು. ಅಲ್ಲೊಂದು ಲೈನ್ ಬಂದಿಲ್ವಾ, ಸೂರ್ಯ ಬಂದಿಲ್ವಾ, ಅದನ್ನ ಕೆಳಕೋ ಮ್ಯಾಕೋ ಮಾಡು.
ಮಾತಾಡಮ್ಮ ಏನಾದ್ರೆ. ನೋಡು, ಮ್ಯಾಕ್ ನೋಡಿ ಕೆಳಕ್ ನೋಡ್ತೀಯ, ಮಾತಾಡೋದೇ ಇಲ್ಲ.
ನಾನಿಲ್ಲಿ ಸೌತೆಕಾಯಿ ಕುಯ್ತಾ ಇದ್ದೀನಿ, ಈ ಕಡೆ ಹೆಸರು ಬೇಳೆ ನೆನೆಸಿಟ್ಟಿದ್ದೀನಿ, ಈ ಕಡೆ ಬೆಲ್ಲ ಕಾಯಿ ತುರಿ ರೆಡಿ ಮಾಡಿಟ್ಟಿದ್ದೀನಿ, ಅಲ್ಲಿ ಒಬ್ಬಟ್ಟು ಹಿಟ್ಟು ಕಲಸಿಟ್ಟಿದ್ದೀನಿ. ಹೆಸರು ಬೇಳೆ ನೆನೆಯೋ ಅಷ್ಟರಲ್ಲಿ ಸೌತೆಕಾಯಿ ಕಟ್ ಮಾಡಿ ಕೋಸಂಬರಿಗೆಲ್ಲ ರೆಡಿ ಮಾಡ್ಕೊಳ್ತೀನಿ. ಒಳಗಡೆ ಬೇಳೆ ಬೇಯ್ತಾ ಇದೆ, ಸ್ಟವ್ ಮೇಲೆ ಬೇಳೆ ಬೇಯ್ತಾ ಇದೆ. ಬೇಳೆ ಬೆಂದ್ಮೇಲೆ ಕಾಯಿ ತುರಿ ಬೆಲ್ಲ ಹಾಕಿ ಆಮೇಲೆ ಆ ನೀರಿಗೆ ಒಬ್ಬಟ್ಟು ಸಾರಿಗೆ ಮಸಾಲೆ ರುಬ್ಬೇಕು. ಒಬ್ಬಟ್ಟು ಸಾರು ಮಾಡ್ತಾ ಇದ್ದೀನಿ ಅಷ್ಟೇ, ಬೇರೆ ಏನು ಮಾಡ್ತಾ ಇಲ್ಲ. ಕೋಸಂಬರಿ ಕೋಸಂಬರಿ ಒಬ್ಬಟ್ಟು ಸಾರು, ಹೆಸರು, ಆಮೇಲೇನು ಒಬ್ಬಟ್ಟು ಅಷ್ಟೇ ಮಾಡ್ತಾ ಇರೋದು. ನೋಡಿ, ಪಾತ್ರೆ ಎಲ್ಲ ತೋರಿಸ್ಬೇಡ, ಅದು ಸಾಕಲ್ಲಿ. ನೋಡಿ ನೋಡಿ, ಇದು ಒಬ್ಬಟ್ಟು ಶೀಟ್ ಅಂತ ಪಾತ್ರೆ ಅಂಗಡಿಲಿ ಸಿಗುತ್ತೆ. ಒಂದ್ ಶೀಟ್ ಬಂದು ಹಂಡ್ರೆಡ್ ರುಪೀಸು. ಇದು ತಗೊಂಡ್ರೆ ನೀವು ಡೈರೆಕ್ಟ್ ರೊಟ್ಟಿ ಆಗ್ಲಿ ಒಬ್ಬಟ್ಟಾಗ್ಲಿ ಏನ್ ಮಾಡಿದ್ರು ಇದ್ರ ಮೇಲೆ ತಟ್ಟಿ ಡೈರೆಕ್ಟ್ ಹೆಂಚ್ ಮೇಲೆ ಹಾಕ್ಬೋದು. ಬಿಸಿಗೆ ಇದೇನು ಆಗಲ್ಲ. ಪಾತ್ರೆ ಅಂಗಡಿನಲ್ಲಿ ಸಿಗುತ್ತೆ, ರೌಂಡದು ಸಿಗುತ್ತೆ, ಬಾಕ್ಸ್ ಟೈಪ್ ಇರೋದು ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕೋ ತಗೊಳ್ಳಿ. ಈಸಿಯಾಗಿ ಒಬ್ಬಟ್ಟು, ಅಕ್ಕಿ ರೊಟ್ಟಿ ಏನಾದರೂ ರೊಟ್ಟಿ ಮಾಡೋವಾಗೆಲ್ಲ ಈಸಿಯಾಗಿರುತ್ತೆ. ಹೆಂಚ್ ಮೇಲೆ ಹಾಕ್ ಅದು ಕೇಳಿಸ್ತಾ? ಸಾಕು, ಹೋಗು, ಆಫ್ ಮಾಡಿ. ಇನ್ನೊಂದು ಹಾಕ್ತೀನಿ, ಆವಾಗ ತೋರಿಸು.
ತೋರಿಸಿ, ಆನ್ ಆಯ್ತಾ? ನೋಡಿ, ಈ ರೀತಿ ರೊಟ್ಟಿ ಆಗಲಿ ಒಬ್ಬಟ್ಟಾಗಲಿ ಈ ರೀತಿ ತಟ್ಕೊಂಡು ಫುಲ್ ವಿಡಿಯೋ ಮಾಡಿ. ಮುಂಚೆನೆ ನಿಮಗೆ ತೋರಿಸಿದ್ದೀನಿ ಅನಿಸುತ್ತೆ ನಾನು. ಯಾರಿಗೆ ಗೊತ್ತಿಲ್ಲ ಅವರು ಪಾತ್ರೆ ಅಂಗಡಿನಲ್ಲಿ ಹೋಗಿ ಒಬ್ಬಟ್ಟು ಶೀಟ್ ಇದೆಯಾ ಅಂದರೆ ಕೊಡ್ತಾರೆ. ಒಬ್ಬಟ್ಟು ಶೀಟ್ ಅಂತ ಇದ್ರ ಹೆಸರು. ನೋಡಿ, ಈ ರೀತಿ ತಟ್ಕೊಂಡು ಈ ಶೀಟ್ನೇ ತಗೊಂಡು ಈ ಥರ ಹಾಕಿದ್ರೆ ಆಯಿತು. ಎಷ್ಟು ಬಿಸಿ ಆದರೂ ಆ ಶೀಟು ಏನೂ ಆಗೋದಿಲ್ಲ. ತಿರ್ಗಾ ಇದನ್ನ ಪಾತ್ರೆ, ನೀವು ಯಾವ ರೀತಿ ಪಾತ್ರೆನ ವಾಶ್ ಮಾಡಿ ಇಡ್ತೀರೋ ಆ ಥರ ವಾಶ್ ಮಾಡೋದು. ಈ ರೀತಿ ತೆಗೆದ್ರೆ ಬಂದ್ಬಿಡುತ್ತೆ. ಪಾತ್ರೆ ವಾಶ್ ಮಾಡ್ತೀವಲ್ಲ ಆ ರೀತಿ ಇದು ಎಲ್ಲ ಮಾಡಾದ್ಮೇಲೆ ಇದನ್ನ ಸೋಪ್ ಹಾಕಿ ತೊಳೆದು ರೋಲ್ ಮಾಡಿ ಎತ್ತಿಟ್ಕೊಂಡ್ರೆ ಆಯ್ತು, ಸಾಕು. ಇವಾಗ ನೋಡಿ, ಇವಾಗ ಒಬ್ಬಟ್ಟೆಲ್ಲ ರೆಡಿ ಆಯಿತು. ಒಬ್ಬಟ್ಟೆಲ್ಲ ಮಾಡಿಟ್ಟಿದ್ದೀನಿ. ಇನ್ನೊಂದಿಷ್ಟೊಂದು ಆರು ಉಂಡೆ ಹೂರ್ಣ ಮಿಕ್ಕಿದೆ, ಅದಕ್ಕೆ ಕಣಕ ಕಮ್ಮಿ ಆಯಿತು. ಇಲ್ಲಿ ಒಬ್ಬಟ್ಟು ಸಾಂಬಾರು ರೆಡಿಯಾಗಿದೆ. ಇಲ್ಲಿ ಕುಕ್ಕರಲ್ಲಿ ಅನ್ನ ಇದೆ, ಇಲ್ಲಿ ಕೋಸಂಬರಿ ಮಾಡಿದ್ದೀನಿ. ಇವತ್ತು ಇಷ್ಟೇ ಅಡುಗೆ. ನೋಡಿದ್ರಲ್ಲ ಯುಗಾದಿ ಹಬ್ಬ ಯಾವ ರೀತಿ ಮಾಡಿದ್ವಿ ನಾವು ಸಿಂಪಲ್ಲಾಗಿ ಅಂತ. ಜಾಸ್ತಿ ಅಡುಗೆ ಮಾಡಿಲ್ಲ, ಬರೀ ಒಬ್ಬಟ್ಟು ಸಾಂಬಾರು, ರೈಸು, ಎಸ್ ಕೋಸಂಬರಿ, ಒಬ್ಬಟ್ಟು ಅಷ್ಟೇ ಮಾಡಿದ್ದು. ಪೂಜೆ ಆಯಿತು, ಅಡುಗೆ ಆಯಿತು, ಊಟ ಆಯಿತು. ಇನ್ನು ಹಬ್ಬ ಮುಗೀತು, ಯುಗಾದಿ ಹಬ್ಬ ಮುಗೀತು ನಮ್ಮದು. ಈ ರೀತಿ ಸಿಂಪಲ್ಲಾಗಿ ಯುಗಾದಿ ಹಬ್ಬ ಮಾಡಿದ್ದೀವಿ. ನೀವೆಲ್ಲ ಹೇಗೆ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ. ನಾನು ಮಾಡಿರೋ ಹಬ್ಬ ನಿಮಗೆ ಇಷ್ಟ ಆಯಿತಾ ಅಂತಾನು ಕಮೆಂಟ್ ಮಾಡಿ ಹೇಳಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Take care, bye bye.